ಫ್ರೆಂಡ್ಸ್, ನಾನೀಗ ಯುದ್ಧ ನೌಕಾ ವಸ್ತು ಸಂಗ್ರಹಾಲಯಕ್ಕೆ ಮತ್ತು ಹಡಗು ಐತಿ ಇಲ್ಲಿ, ಅಲ್ಲಿ ಬಂದೀನಿ ಮ್ಯೂಸಿಯಂ ಅಂತ ಹೇಳ್ಕೆ ಸರ್. ಅಲ್ಲಿಂದ ಜಸ್ಟ್ ಈಗ ಒಳಗೆ ಎಂಟ್ರೆನ್ಸ್ ಆಗತ್ತೀನಿ. ಅಲ್ಲಿದು ಯಾವ ಥರ ಪಾಯಿಂಟ್ ಐತಿ ನೋಡೋಣ, ಜಸ್ಟ್ ಬನ್ನಿರಿ ಒಳಗೆ. ಇಲ್ಲೊಂದು ಟಿಕೆಟ್ ಇಲ್ಲಿ ಕೌಂಟ್ರ್ ಐತಿ ಒಂದು.
ಫ್ರಿಗೇಟ್ ಅಂತ ಹೇಳ್ತೀವಿ. ಓಸಾ 2 ಕ್ಲಾಸ್
ಜಸ್ಟ್ ಇಲ್ಲಿ ಒಂದು ಅದ್ರ ಬಗ್ಗೆ ಇದನ್ನು ಮಾಹಿತಿ ಹೇಳ್ತಾರೆ.
ನಾಲ್ಕು ಮಿಸೈಲ್ ಲಾಂಚರು, ಎರಡು ಆಂಟಿ ಏರ್ಕ್ರಾಫ್ಟ್ ಗನ್ ಬರ್ತದೆ. ಸೈಡೆಲ್ಲ ಕಂಟೈನರ್ಸ್ ಕಾಣುತ್ತಲ್ಲ, ಅದು ಮಿಸೈಲ್ ಲಾಂಚರ್ಸ್. ಇಲ್ಲೊಂದು ರಾಕೆಟ್ ಕೊಟ್ಟಿದ್ರಲ್ಲ, ಅದು SAM, surface to air missile PPP 1.5 ton weight ಬರ್ತದೆ. ಇದರಿಂದ 250 kilometer fire ಆಗುತ್ತೆ. ಏರ್ ಡಿಸ್ಟೆನ್ಸ್ ಬರ್ತದೆ. ಮತ್ತು ಉದ್ದ ಕಂಬ ಕಾಣಿಸಲ್ಲ, ಅದು ರಡಾರ್, ರೇಡಿಯೋ ಡಿಟೆಕ್ಷನ್ ರೇಂಜ್ ಅಂತ 170 ಕಿಲೋಮೀಟರ್ಸ್ ರೇಡಿಯಸ್ನಲ್ಲಿ ಸಮುದ್ರದಲ್ಲಿ ಏನು ನಡೀತಾ ಇದೆ ಎಲ್ಲ ಸ್ಕ್ಯಾನ್ ಮಾಡಿ ಇನ್ಫಾರ್ಮೇಷನ್ ಕಳಿಸ್ತಾ ಇರ್ತದೆ. ಬ್ಯಾಕ್ ಸೈಡ್, ಫ್ರಂಟ್ ಸೈಡ್ ಎರಡು ಗನ್ ಬರ್ತದೆ. ಆಂಟಿ ಏರ್ಕ್ರಾಫ್ಟ್ ಗನ್ ಅಂತ ಹೇಳ್ತೀವಿ, AK-230. ಅದು ವೈರಿ ರಾಷ್ಟ್ರದ ಹೆಲಿಕಾಪ್ಟರ್ ವಿಮಾನ ಹೊಡೆದಾಗ್ತದೆ. 2000 rounds per minute, 4 kilometers range ಇದೆ. ಮತ್ತು ಇದರಲ್ಲಿ ಮೂರು ಎಂಜಿನ್ಸ್ ಬರ್ತಾ ಇದೆ: start board, port main, center main engine. ಒಂದೊಂದು engine 4700 HP, totally 14,100 HP capacity engine. Normal ಕಾರಲ್ಲಿ ಮೂರು ಸಿಲಿಂಡರ್, ಬಸ್ಸಿಗೆ ಆರು ಸಿಲಿಂಡರ್ ಬರ್ತದೆ. ಇದರಲ್ಲಿ ಒಂದೊಂದು ಎಂಜಿನಿಗೆ 56 into 3, totally 168 cylinder. Short ಆಗಿ ಹೇಳೋದಾದ್ರೆ, ಟ್ರೈನಲ್ಲಿ ಏನು 4000 HP engines ಬರ್ತದೆ, ಇದರಲ್ಲಿ 14,100 HP capacity engines. Speed 40 knots, 70 kilometer speed ಇದೆ. ಇಂಡೋ ಪಾಕ್ ವಾರ್ನಲ್ಲಿ ಕರಾಚಿ ಹಾರ್ಬರ್ ಎಲ್ಲ ಬ್ಲಾಸ್ಟ್ ಮಾಡೋದ್ರಲ್ಲಿ ಈ ಶಿಪ್ ಪ್ರಮುಖ ಪಾತ್ರ ವಹಿಸ್ತಿತ್ತು. ಲಾಸ್ಟ್ 2005ನಲ್ಲಿ ವೈಜಾಗ್ನಲ್ಲಿ ಈಸ್ಟರ್ನ್ ನೇವಲ್ ಕಮಾಂಡ್ನಲ್ಲಿ ಡಿಕಮಿಷನ್ ಆಗಿದೆ. ಅದೇ ಟೈಪ್ ಇಲ್ಲೊಂದು ಏರ್ಕ್ರಾಫ್ಟ್ ಇಟ್ಟಿದ್ವಿ. ಅದು 142, world fastest turbo prop engine. 29 ವರ್ಷ ಇಂಡಿಯನ್ ನೇವಿಲಿ ವರ್ಕ್ ಮಾಡ್ತು. 2017 ಅರಕೋಣಂ ಏರ್ ಬೇಸ್ ಚೆನ್ನೈನಲ್ಲಿ ಡಿಕಮಿಷನ್ ಆದಮೇಲೆ ಮ್ಯೂಸಿಯಂ ಮಾಡಿದ್ವಿ. ವರ್ಲ್ಡ್ ಫಾಸ್ಟೆಸ್ಟ್ ಟರ್ಬೋ, ಅದು ASW ಅಂತ ಹೇಳ್ತೀವಿ, anti submarine warfare sea surveillancer with bomber. 99 Kargil, 92 Cactus with Maldives, 95 Veera Parakram against Pakistan, ಮೂರು ಮೇಜರ್ ಆಪರೇಷನ್ ಇತ್ತು. 100 ಟನ್ ಫ್ಯೂಲ್ ಟ್ಯಾಂಕ್ ಇದೆ. 30,000 ಕಿಲೋಮೀಟರ್ ನಾನ್ ಸ್ಟಾಪ್ ಆಗಿ ಫ್ಲೈ ಮಾಡ್ತದೆ. 58.2 meters ಉದ್ದ, 36.3 meters wings ಬರ್ತಾ ಇದೆ. ನಾಲ್ಕು ಈ ಫ್ಯಾನ್ಸ್ ಏನು ಕಾಣ್ತದೆ, 15,000 SHP short horse power engines. Speed 925 to 1200 kilometer. ನೀರೊಳಗಡೆಯಿಂದ ಸಬ್ಮೆರಿನು ಟಾರ್ಪೆಡೋನ ಡಿಟೆಕ್ಟ್ ಮಾಡಿ ಫೈರ್ ಮಾಡುವ ಅತ್ಯಾಧುನಿಕ ರಡಾರ್ ಸಿಸ್ಟಮು, ಸೋನಾರ್ ಸಿಸ್ಟಮ್ ಎಲ್ಲ ಬರ್ತದೆ. ಬಟ್ ಕೆಳಗಡೆ ಒಂದು ವೈಟ್ ಕಾಣಿಸಲ್ಲ, ಅದು ಸೋನಾರ್ ಅಂತ, ಸೌಂಡ್ ನೆಗೋಷನ್ ರೇಂಜಿಂಗ್. ಫಸ್ಟ್ ಕೆಳಗಡೆ ಹೋಗಿ ಬನ್ನಿ, ಆಮೇಲೆ ಅಲ್ಲಿ ಕೆಳಗಡೆ ಒಳಗಡೆ ಒಂದು ಎರಡು
ಫ್ರೆಂಡ್ಸ, ಇದು ಎರಡಕ್ಕೂರ್ದು ಒಂದು ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸಿದಾರೆ. ಅದು ಒಂದು ಸ್ವಲ್ಪ ಫುಲ್ ರಶ್ ಇರುತ್ತೆ, ಸೌಂಡ್ ಕೇಳಿಸೈತಿ ಇರ್ಬೋದು ಅನಿಸ್ತೈತಿ. ಯಾಕಂದ್ರೆ ಈಗ ನಾವು ಜಸ್ಟ್ ಇಲ್ಲಿ ಒಳಗೆ ಎಂಟ್ರೆನ್ಸ್ ಆಗೀನಿ. ಅಲ್ಲಿದು ಯಾವ ಟೈಪ್ ಐತೆ ಅಂತೇಳಿ ನಿಮ್ಗೆ ಅಲ್ಲಿ ತೋರಿಸ್ತೀನಿ.
ಇಡೋಕ್ಕೂ ಜಾಗ ಇಲ್ಲ.
2 ದಿವಸ ಬಿಟ್ಟು ಬಿಡ್ತೀವಿ.
ಸರ್ ಅಂತೂ ಎಲ್ಲ ಹೇಳ್ಯಾರ ಅದ್ರ ಬಗ್ಗೆ. ಜಸ್ಟ್ ಈಗ ಒಂದು ನೋಡ್ಕೊಂಡು
ಅದು TU ಒಂದು ಕೋಡ್ ನೋಡಿ ಮೇಡಮ್, ಎಲ್ಲ ಡೀಟೇಲ್ಸ್ ಬರ್ತದೆ.
ಈಗ ಅಲ್ಲಿ ಒಳಗೆ ಹೋಗಿ ನಿಮ್ಗೆ ಅದ್ರೊಳಗೆ ಯಾವ ಥರ ಐತೆ ಅಂತ ಅದನ್ನ ವಿಡಿಯೋ ತೋರಿಸ್ತೀನಿ ಬನ್ನಿರಿ ನೋಡೋಣ. ಹಾಂ, ನೀವು ಒಟ್ಟು ನಾನು ತೋರಿಸೇನೆ ಅಂತೇಳಿ ಬಿಡಿ, ಇದು ಮಾಡಕ್ಕೆ ಹೋಗ್ಬೇಡ್ರಿ. ಒಂದ್ಸಲ ನೀವು ಯಾಕಂದ್ರೆ ಒಂದು ಕೇಸ್ ನೋಡ್ಕೊಂಡು ಕೇಸ್ ಹೋಗ್ರಿ. ಹಾಂ, ಒಂದ್ಸಲ ಬನ್ನಿರಿ ನೋಡೋಣ, ಒಳಗೆ ಹೆಂಗೆ ಹೆಂಗೆ ಐತಿ ತೋರ್ಸೋಣ ಬನ್ನಿರಿ. ಹಾಂ ಫ್ರೆಂಡ್ಸ್, ಈಗ ನಾ ಒಳಗೆ ಎಂಟ್ರೆನ್ಸ್ ಆಗ್ತಾ ಇದ್ದೀನಿ. ಯಾವ ಥರ ಐತೆ ಅಂತೇಳಿ ಇಲ್ಲಿದೆ ಒಳಗಿಂದ ನೋಡೋಣ. ಜಸ್ಟ್ ನೋಡ್ರಿ, ನಮಗಂತೂ ಬೋಟ್ದಾಗಂತೂ ಹೋಗಂತೂ ನೋಡಕ್ಕಂತೂ ಆಗೋದಿಲ್ಲ ಅಂಥೇಳಿ ನಮ್ಮದು ಇಲ್ಲಿ ಕಾರವಾರದಾಗ ಬೀಚ್ ಒಳಗಲ್ಲಿ ಒಂದು ಪಕ್ಕದಲ್ಲಿ ಮಾಡಿದಾರೆ. ಅಲ್ಲಿ ನೀವೆಲ್ಲ ಬಂದು ನೋಡ್ಕೋಬೋದು ಹೆಂಗೈತೆ ಅಂಥೇಳಿ. ಜಸ್ಟ್ ನೋಡ್ರಿ, ನಾನು ನಿಮ್ಗೆ ಇಲ್ಲೇ ಕಾಣತ್ತೀನಿ. ಜಸ್ಟ್ ಆರಾಮ್ ಸ್ವಲ್ಪ ಕುಂದ್ರೋನು, ಫುಲ್ ಸುಸ್ತಾಗಿತ್ತು ನನಗೂ. ಒಳಗಂತೂ ಎಂಟ್ರಿ ಆಗೇವಿ ನೋಡ್ರಿ, ಯಾವ ಥರ ಎಸಿ ಗಿಸಿ ಎಲ್ಲ ಆಯ್ತು ಅಂದ್ರೆ ನನಗೆ ಅನ್ಸಿಬಿಟ್ಟಿಗೆ ಇದು ನಮ್ದು ನೇವಿ ಇದ್ರೊಳಗೆ ಇದ್ದವ್ರಿಗೆ ಅವ್ರಿಗೆ ಒಂದೇನಾದರೂ ಮೀಟಿಂಗ್ ಗೀಟಿಂಗ್ ಅದು ಮಾಡಕ್ಕಂತ ಇರ್ಬೋದು ಬಹುಶಃ. ಇಲ್ಲಿಂದ ಒಳಗೆ ಬನ್ನಿ, ಅವ್ರು ಯಾವ ಥರ ಡ್ರೆಸ್ಸಿಂಗ್ ಗಿಸ್ಸಿಂಗ್ ಅದು ನೋಡೋಣ ಬನ್ನಿರಿ ಹೆಂಗೈತಿ. ನೋಡ್ರಿ, ನಮ್ಮ ಇಂಡಿಯನ್ ನೇವಿ ಒಳಗೆ ಇರುವಂಥದ್ದೆಲ್ಲ ಇದ್ರೊಳಗೆ ನೀವು ನೋಡ್ಕೋಬೋದು. ಯಾವ ಥರ ಆಯ್ತು ನೋಡ್ರಿ. ಇವೆಲ್ಲ ಬ್ಯಾಚಸ್ ಮದ್ದು ಗುಂಡುಗಳು ಇರ್ಬೋದು ಅನಿಸ್ತೈತಿ ಬಹುಶಃ. ಇಲ್ಲಿ ನೋಡ್ರಿ ಹೆಂಗೈತಿ, ಅವ್ರಿಗೆಲ್ಲ ಮಲ್ಕೋಕ್ ಗಿಲ್ಕೋಕೆಲ್ಲ ಒಂಥರ ಒಂದು ಮಸ್ತ್ ನೋಡೋಕೆ ಅಡ್ಡಿಲ್ಲ. ಯಾಕಂದ್ರೆ ನಮಗಂತೂ ನೋಡೋಕಂತೂ ಪರ್ಮಿಷನ್ ಇರೋದಿಲ್ಲ, ಯಾಕಂದ್ರೆ ನಾವು ನೀವೇ ಆಗ್ಬೇಕು ಆಲ್ರೆಡಿ. ನೋಡ್ರಿ ಎಲ್ಲ ಯಾವ ಥರ ಕ್ಯಾಪ್ಟನ್ ಒಳಗೆ ಕುಂತಾರ. ಜಸ್ಟ್ ಅವ್ರಿಗೂ ಕಮಾಂಡು ಒಂದು ಏನು ಕೊಟ್ಟಾರ, ಒಂದ್ಸಲ ನೋಡ್ಕೋರಿ, ಕ್ಯಾಪ್ಟನ್ ಕ್ಯಾಬಿನ್ ಅಂತ. ಇಲ್ಲಿ MCO ಅಂತಂದ್ರೆ ನಮಗೂ ಅಷ್ಟು ಐಡಿಯಾ ಇಲ್ಲ ಅದ್ರ ಬಗ್ಗೆ ಎಲ್ಲ. ಜಸ್ಟ್ ಒಂದು ಒಳಗೆ ಎಂಟ್ರಿ ಆದಾಗ ಎಲ್ಲ ಆಫೀಸರ್ಸ್ ಕ್ಯಾಬಿನ್ ಅಂತ ಐತಿ. ಎಲ್ಲ ಸ್ಪೆಷಾಲಿಟಿ ಮಸ್ತ್ ಮಾಡ್ಕೊಂಡಾರ ಇವರು ಎಲ್ಲ. ಅವ್ರಿಗೆ ಅಂತ ಒಂದು ಕಂಪ್ಯೂಟರ್ನು ಇಟ್ಟಾರ. ಇಲ್ಲಿ ಜೂನಿಯರ್ ಆಫೀಸರ್ ಕ್ಯಾಬಿನ್ ಅಂತ ಮಾಡ್ಯಾರ. ಎಲ್ಲ ನೋಡ್ರಿ ಇಲ್ಲೇ ಅವ್ರಿಗೆ ರೆಸ್ಟ್ ಮಾಡೋಕ್ಕೂ ಆತು ಅಲ್ಲಿದೆಲ್ಲ ಇದು ಮಾಡಾಕ. ಜಸ್ಟ್ ನಾನು ಇಲ್ಲಿ ಬಂದಾಗ ಇದು ಕುರ್ದು ನಾನು ಅನ್ಸ್ಬಿಟ್ಟಿಗೆ ಇಂಜನ್ದು ಪಾರ್ಫೆಟ್ಸ್ ಅಂತ ಸ್ಪೇರ್ ಪಾರ್ಟ್ಸ್ ಇರ್ಬೋದು ಅನಿಸ್ತೈತಿ. ನೋಡ್ರಿ ಯಾವ ಥರ ಐತಿ, ನೋಡ್ಕೋಬೋದು ಇಲ್ಲೇ. ಯಾಕಂದ್ರೆ ಜಸ್ಟ್ ಇಲ್ಲಿ ಅಂತೂ ಎಲ್ಲ ಥರ ಮಸ್ತ್ ಐತಿ ನೋಡ್ರಿ. ಯಾವ ಥರ ಹೊರಗೆ ನೋಡೋಕೆ ಎಷ್ಟು ಲುಕ್ ಅಂತೈತಿ, ಒಳಗೆ ಇಷ್ಟೆಲ್ಲ ಸಾಮಾನುಗಳು ಇರ್ತಾವ. ಒಂದ್ಸಲ ನೋಡ್ಕೋರಿ. ಹೆಂಗಂದ್ರೆ ನಾನು ನೋಡ್ರಿ ಈ ಟೈಪ್ ಐತಿ ಒಳಗಿಲ್ಲೇ ಮಸ್ತ್. ಫ್ರೆಂಡ್ಸ್, ಈಗ ಮತ್ತೆ ಇಲ್ಲಿಂದ ಮುಂದೆ ಬಂದ್ವಿ ನೋಡ್ರಿ. ಇಲ್ಲಿ TV ಒಳಗೆ ನೋಡೋಕ್ಕಿಂತ ಇಲ್ಲಿ ಬಂದ್ರೆ ನೀವು ಯಾವ ಥರ ಐತೆ ಅಂತೇಳಿ ನೋಡ್ಕೋಬೋದು. ನಾವು ಅನ್ಕೋತೀವಲ್ಲ ಎಲ್ಲ ಪಿಕ್ಚರ್ದಾಗ ಗಿಕ್ಚರ್ದಾಗ ನೋಡ್ಬೋದು, ಬಟ್ ರಿಯಲ್ ಆಗಿ ನೋಡೋಕೆ ಸಿಗ್ತದೆ ಅಂದ್ರೆ ನಮ್ಮ ಇಲ್ಲಿ ಕಾರವಾರದಾಗ.
ಒಂದ್ಸಲ ಬಂದಾಗ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ, ನಿಮ್ಮ ಮಕ್ಳಿಗೆ ಕರ್ಕೊಂಬರ್ರಿ. ಯಾಕಂದ್ರೆ ಇದು ಇಂಥವೆಲ್ಲ ಯೂಸ್ಫುಲ್ ಆಗುವಂಥ ವಿಡಿಯೋಗಳಿವೆ. ನೋಡ್ರಿ ಯಾವ ಟೈಪ್ ಅಂದ್ರೆ ಮತ್ತು ಅವರು ನಮ್ಗೆ ಇಲ್ಲಿ ಆರಾಮ್ ಕುಂತ ಎಲ್ಲ ಇದು ಮಾಡ್ಕೋಬೋದು. ಮೇಲೆ ಡೈರೆಕ್ಟ್ ಬೆಂಗಳೂರು ಅವೆಲ್ಲ ಅಂದ್ರೆ ಒಂದು ಇದನ್ನ ಟೈಪ್ ಮಾಡ್ಯಾರ. ವಾರ್ಡ್ ರೂಮ್ ಅಂತೇಳಿ ಅವ್ರ ಮೀಟಿಂಗ್ ಗೀಟಿಂಗ್ ಇದ್ದಾಗ ಅದು ಮಾಡ್ಕೋಬೋದು ಬಹುಶಃ. ಅಲ್ಲಿಂದ ಇಲ್ಲಿ ಮತ್ತೆ ಮ್ಯಾಲೆ ಹೋಗೋದೈತಿ. ಇಲ್ಲಿಂದ ಮ್ಯಾಲೆ ಬಂದ್ವಿ ನೋಡಾಕ ಮಸ್ತ್, ಒಳಗೂ ಚಲೋ ಅನಿಸ್ತ ನೋಡ್ರಿ. ಇಲ್ಲಿ ಸಿಪ್ಪ ಗ್ಯಾಲ್ರಿ ಅಂತ ಅದಾರ ಇಲ್ಲಿ ಒಬ್ರು ಸರ್. ಇದಕ್ಕೂ ನೋಡ್ಕೋರಿ ಯಾವ ಥರ ಶಿಪ್ ಅಂದ್ರೆ ಈಗ ಅಡುಗೆ ಮಾಡೋದು ಅಂತೇಳಿ ಐತಿ ಎಲ್ಲ. ಅಂದ್ರೆ ಹೊರಗಡೆ ಯಾರೋ ಒಂದು ಅಟ್ಯಾಕ್ ಮಾಡಕ್ಕೆ ಬಂದರು ಇಲ್ಲಿಂದೆಲ್ಲ ನೋಡ್ಕೋಬೋದು ಅಂತೇಳಿ ಅವ್ರದ್ದು. ಬಟ್ ಇಲ್ಲಿ ಎಲ್ಲ ಥರ ನೋಡ್ಕೋಬೋದು, ಯಾಕಂದ್ರೆ ಇಲ್ಲೆಲ್ಲ ಸಿಲಿಂಡರ್ಸ್ ಅವು ಇವೆಲ್ಲ ಇಟ್ಟಾರ. ಇಲ್ಲಿ ನೋಡ್ರಿ, ಕೆಳಗಡೆ ಜನನು ಮ್ಯಾಲ್ಗಡೆ ನೋಡ್ಕೋಬೋದು. ಅರ್ಜೆಂಟ್ಲಿ ಕೆಳಗೆ ಹೋಗಕ್ಕೆ ಒಂದು ಮಾಡ್ಯಾರ. ಇವ್ರ ಶಿವ ಪ್ರಾಟ ಫೈ ಅಂತ ಹೇಳ್ಕತ್ತಾರ. ಇವರು ಫೈಲಟ್ದವ್ರು ಇರ್ಬೇಕು ಬಹುಶಃ. ಇಲ್ಲಿ ಇನ್ನೂ ಹಲವಾರು ಅದಾವ, ಇಲ್ಲಿ ನೋಡ್ಕೋಬೋದು ನೀವು. ಇಲ್ಲಿ ನೋಡ್ರಿ, ಟಾಯ್ಲೆಟ್ ಬಾತ್ರೂಮು ಎಲ್ಲ ಮಸ್ತ್ ಸಿಸ್ಟಮೆಟಿಕ್ ಮಾಡ್ಯಾರ. ಆಗಿನ ಟೈಮಿಂದ ಇದನ್ನಂದ್ರೂ ಅಡ್ಡಿ ಇಲ್ಲ, ಮಸ್ತ್. ಒಟ್ಟು ಎಲ್ಲ ಆ ಥರ ಮಸ್ತ್ ವಿಡಿಯೋ ಮಾಡ್ಯಾರ. ಕಟಿಂಗ್ ಆ ಕಡೆ ಹೋಗೋದಿರ್ಬೇಕಂತಲ್ಲ. ಇಲ್ಲೆಲ್ಲ ಅವರು ಜಸ್ಟ್ ಇಲ್ಲಿ ನೋಡ್ರಿ, ಅವ್ರದ್ದೆಲ್ಲ ಕ್ಯಾಪ್ಟನ್ ಚಾಪ್ಟಲ್ ಅಂತ ಹೇಳಿ ಮಾಡ್ಯಾರ. ಇವರು ಜಸ್ಟ್ ಸರ್, ಇವರು ಯಾವ ಥರ ಬೋಟ್ ಇದನ್ನು ಮಾಡೋದು ಅಂತೇಳಿ. ಹಾಂ, ಇಲ್ಲಿ ಯಾಕಂದ್ರೆ ಇಲ್ಲೆಲ್ಲ ವಿಡಿಯೋಗಳಂತೂ ಮಸ್ತ್ ಅನ್ಸೈತಿ. ಯಾಕಂದ್ರೆ ಯಾವ ಥರ ಐತಿ ಫುಲ್ ಎಲ್ಲ ವಿಡಿಯೋನು ಮಸ್ತ್. ಯಾಕಂದ್ರೆ ಇವತ್ತು ನಾನು ಇಷ್ಟೆಲ್ಲ ಒಳಗೆಲ್ಲ ಬಂದಿರ್ಕಿಲ್ಲ, ಡೀಪಾಗಿ ನೋಡಿರ್ಕಿಲ್ಲ. ಯಾವ ಥರ ಇಲ್ಲಿದ ಇವ್ರು ಇದನ್ನು ಮಾಡ್ತಿದ್ರು,
ಮೇಡಮ್ ಎಕ್ದಮ್ ಮ್ಯಾಲ ಹೋಗ್ಬರ್ರಿ.
ಯಾವ ಥರ ಇದನ್ನು ಮಾಡ್ತಾರೆ. ಇಲ್ಲೊಂದು ಜಸ್ಟ್ ಇಲ್ಲಿ ನೋಡ್ರಿ, ಇಲ್ಲಿ ಹೊರಗಡೆನೂ ಹೊರಗಡೆ ಟ್ಯಾಂಕರ್ ಐತಿ. ಅದ್ರ ಸ್ವಲ್ಪ ಮ್ಯಾಲ್ಗಡೆ ಹೋಗಿ ಬನ್ರಿ, ಮ್ಯಾಲೆ ಒಂದು ಸ್ವಲ್ಪ ಚಲೋ ಐತೆ ಅನ್ಸಾಯ್ತು ಇಲ್ಲಿ ನೋಡ್ರಿ. ಕುಂತಂದ್ರೆ ಇಲ್ಲಿ ಒಂದು ಸ್ವಲ್ಪ ಇದು ನೋಡ್ಕೋಬೋದು. ಇದೆಲ್ಲ ಅಂದ್ರೆ ಇವು ಇಲ್ಲಿಂದ ನೋಡ್ಕೊಂಡ್ರೆ ಎಲ್ಲ ವ್ಯೂ ಕಾಣ್ಬೋದು ಇಲ್ಲಿಂದ ಬಹುಶಃ. ಅದ್ರ ಸಲುವಾಗಿ ಇಲ್ಲಿ ಒಂದಿಷ್ಟು ನೋಡ್ಕೊಂಡ್ರೆ ಅಂದ್ರೆ ನಿಮ್ಗೊಂದು ಸ್ವಲ್ಪ ಚಲೋ ಅನ್ಸುತ್ತೆ. ನೋಡ್ರಿ, ಇಲ್ಲಿಂದ ನಿಂತ್ರೂ ಬೀಚ್ ಎಲ್ಲ ಕಾಣ್ತೈತಿ. ಇಲ್ಲಿಂದ ಹವೆ ಇದು ಐತಿ. ಇಲ್ಲಿಂದ ನಿಂತ್ರ ನೋಡ್ರಲ್ಲ, ಇದೆಲ್ಲ ಹೆಂಗೆ ಕಾಣೈತಿ ಇಲ್ಲಿ ಪ್ಲೇಸ ಎಲ್ಲ ಚಲೋ ಐತಿ. ಇಲ್ಲಿ ಹಿಂಗೆ ಹತ್ಲಿ ಗಿತ್ಲಿಕ್ಕೆ ಅದೆಲ್ಲ ಮಸ್ತ್ ಸೇಫ್ಟಿ ಮಾಡ್ಯಾರ. ಇಲ್ಲಿ ಜಸ್ಟ್ ಇಲ್ಲಿಂದ ಈ ಬೋಟ್ನು ಒಂದು ನೋಡ್ಬೋದು ಯಾವ ಥರ ಐತೆ ಅಂತೇಳಿ. ನೀವು ನೋಡ್ರಲ್ಲ ಇಲ್ಲಿ. ಇಲ್ಲಿ ಬೇಕಂದ್ರೆ ಇಲ್ಲಿಂದೆಲ್ಲ ಕಾಣ್ತೈತಿ.
ಇಲ್ಲಿ ನೋಡ್ಕೋಬೋದು ನೀವು. ನಾನಂತರೂ ಇಷ್ಟು ವಿಡಿಯೋ ಮಾಡಿ ತೋರ್ಸೀನಿ ನಿಮ್ಗೆ. ನೀವು ಒಂದ್ಸಲ ಬಂದಾಗ, ನಾನು ಪದೇ ಪದೇ ಹೇಳ್ತಾ ಇದ್ದೆ ನಿಮ್ಗೆ, ನನ್ನ ವಿಡಿಯೋ ಇಷ್ಟ ಆದ್ರೆ ನಿಮ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಕಮೆಂಟ್ ಕೊಡ್ರಿ ಅಂತೇಳಿ. ಅದಕ್ಕೆ ನಾನು ಇಲ್ಲೆಲ್ಲ ನಿಮ್ಗೆ ತೋರ್ಸೇನಿ ನಮ್ಮದು ಕಾರವಾರದ, ನಮ್ಮ ಕಾರವಾರಲ್ಲ. ಅದಕ್ಕಾಗಿ ನೀವೆಲ್ಲ ಇಲ್ಲಿ ಸಮುದ್ರ ಗಿಮುದ್ರ ಬೋಟ್ ಗೀಟ್ ಎಲ್ಲ ನೋಡ್ಕೋಬೋದು. ಭಾಳ ಮಸ್ತ್ ಐತಿ, ನೋಡೋವಂಥ ಪ್ಲೇಸ್ ಐತಿ. ಕಾಣ ಫ್ರೆಂಡ್ಸ್, ನನ್ನ ಹಿಂದ್ ಕಡೆ ಕಾಣಾಯ್ತಲ್ಲ, ಅದು ಯುದ್ಧ ವಿಮಾನ ನೋಡ್ರಿ ಯಾವ ಥರ ಐತಿ ನಮ್ದು ಇದ್ರೊಳಗಿಂದ ಭಾಳ ದೊಡ್ಡದೈತಿ. ಇನ್ನೊಂದು ಯಾಕಂದ್ರೆ ಈಗ ಅದು ಒಳಗೆ ಬಿಡೋಂಗಿಲ್ಲ ಅಂತ, ಇನ್ನೊಂದು ಎರಡು 4-5 ಡೇಸ್ ಬಿಟ್ಟು ಏನೋ ಬಿಡ್ತೇನೆ ಅಂತ ಅನ್ನತ್ತಾರ ಸರ್ ಅಲ್ಲಿ. ಅದಕ್ಕೊಂದು ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ. ನೆಕ್ಸ್ಟ್ ಬಂದಾಗ ಬೇಕಾರೆ ನೀವು ನನಗಿಂತ ಮುಂಚೆ ನೀವು ಬಂದು ಒಂದು ಸಲ ನೋಡ್ರಿ ಅಂತ ಅನ್ನತೀನಿ. ಅದು ನಾನು ಬಂದ್ರೆ ನಾನು ಬಂದು ನಿಮ್ಗೆ ಅದನ್ನೊಂದು ವಿಡಿಯೋ ಹಾಕ್ತೀನಿ. ಹಾಂ, ಬನ್ನಿರಿ ನೋಡೋಣ ಹಂಗೈತಿ. ಫ್ರೆಂಡ್ಸ, ಇದ್ರ ಬಗ್ಗೆ ಇಲ್ಲಿ ನಿಮ್ಗೆ ಡೀಟೇಲ್ಸ್ ಇದ್ರೊಳಗೆ ನೋಡ್ಕೋಬೋದು ಈ ಎಲ್ಲ ಇದ್ರ ವಿಡಿಯೋದಾಗ. ಯಾಕಂದ್ರೆ ಆ ಟೈಪ್ ಇದ್ರೊಳಗೆಲ್ಲ ಒಂಥರ ಇವು ಮಾಡ್ಯಾರವ ಅದ್ರ ಬಗ್ಗೆ ಡೀಟೇಲ್ಸ್ ನಿಮ್ಗೆ. ಯಾಕಂದ್ರೆ ನನಗೆ ಹೇಳಕ್ಕೆ ಒಂದು ಮಿಸ್ಟೇಕ್ ಆದ್ರೂ ಇದ್ರೊಳಗೆ ನಮ್ದು ನೀವು ನೋಡ್ರಿ ಯಾವ ಥರ ಮಾಡ್ಯಾರ ನಾನು ನಿಮ್ಗೆ ಹೇಳ್ತೀನಿ. ನೋಡ್ರಿ ಯಾವ ಥರ ಐತಿ. ಇದ್ರ ಬಗ್ಗೆ ಡೀಟೇಲ್ಸ್ ಬೇಕಂದ್ರೆ ಅಲ್ಲೇ ಒಂದ್ರೊಳಗೆ ಸ್ಕ್ರೀನ್ಶಾಟ್ ಒಳಗೆ ಹೊಡ್ಕೊಂಡು ಏನೈತೆ ಅಂತ ಒಂದ್ಸಲ ಇದ್ರ ಬಗ್ಗೆ ರೆಫರ್ ಮಾಡ್ಕೋರಿ, ಯಾವ ಥರ ಐತಿ ಅಂಥೇಳಿ. ಅದಕ್ಕೆ ನೋಡ್ರಿ, Indo park work of Indo park ಇದ್ದು ಅಂತ ಹೇಳಿ ಹಿಂಗೆ ಮಾಡ್ಯಾರ. ಅಂದ್ರೆ ಎಲ್ಲೆಲ್ಲಿ ಅದು ಯುದ್ಧ ಮಾಡ್ಯಾರ ಇಲ್ಲ ಅಂಥೇಳಿ ಎಲ್ಲ ಇದ್ರೊಳಗೆ, ಅಂದರೆ ಇದ್ರೊಳಗೆ ಡೀಟೇಲ್ಸಾಗಿ ಹೇಳ್ಯಾರ ಅವರು. ಅಂದ್ರೆ ಈಗ ನಾನು ನಿಮ್ಗೆ ಇದ್ರ ಬಗ್ಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋದ್ರೆ ಭಾಳ ದೊಡ್ಡ ವಿಡಿಯೋ ಆಗ್ತೈತಿ. ಆಮೇಲೆ ನೀವು ಬೇಜಾರು ಬಂದು ನೋಡೋದೇ ಇಲ್ಲ ವಿಡಿಯೋನ. ಅದ್ರ ಸಲುವಾಗಿ ಜಸ್ಟ್ ಇದು ನೋಡ್ರಿ, ಯಾಕಂದ್ರೆ ಚಲೋ ಐತಿ. ಯಾಕಂದ್ರೆ ಎಲ್ಲ ಯೂಸ್ಫುಲ್ ಆಗುವಂಥ ವಿಡಿಯೋ ಐತೆ ಅಂತ ನನಗೆ ಅನ್ಸಾಯ್ತಿ. ಯಾಕಂದ್ರೆ ನಿಮ್ಗೆ ಹೆಂಗೆ ಅನ್ಸಾಯ್ತಿ ಅಂದ್ರೆ ನಿಮಗೂ ಇಷ್ಟ ಆಗ್ತೈತೆ ಅಂತ ತಿಳ್ಕೊಂಡಿದ್ದೀನಿ. ನೋಡ್ರಿ, ಯಾಕಂದ್ರೆ ಎಷ್ಟೋ ಜನ ಇನ್ನೂ ಕಾರವಾರ ನೋಡಿಲ್ಲ, ನಮ್ಮ ಜಿಲ್ಲೆ ಆದಂಥ ಜಿಲ್ಲೆಗೆ ಇನ್ನೂವರೆಗೆ ಯಾರಿಗೂ ಬಂದಿಲ್ಲ. ಅದಕ್ಕಾಗಿ ಒಂದು ಸಲ ಫ್ರೀ ಮಾಡ್ಕೊಂಡು ಬನ್ನಿರಿ, ಯಾಕಂದ್ರೆ ಇಂಥ ಡೀಟೇಲ್ಸ್ ಎಲ್ಲ ಸಿಗೋದಿಲ್ಲ ನಿಮ್ಗೆ. ನೋಡ್ರಿ.
ಎಸ್.
ಹಾಯ್ ಫ್ರೆಂಡ್ಸ್, ಇಂತಿ ನಿಮ್ಮ ಪ್ರೀತಿಯ ಕನ್ನಡದ ಹಳ್ಳಿ ಹುಡುಗ VINOD KATTIMANI ಮಾಡುವ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಕಾರವಾರದ ವಿಶೇಷತೆ ಏನು ನೋಡಿದ್ರಿ? ಯಾಕಂದ್ರೆ ನಾನು ಕಾರವಾರಕ್ಕೆ ಇವತ್ತು ಬಂದಿದ್ನಲ್ಲ, ಕಾರವಾರದ ಯಾವ ಥರ ಪಾಯಿಂಟ್ ಇದಾವ, ಆಮೇಲೆ ಬೀಚ್ ಆಗಲಿ, ನಮ್ದು ನೌಕಾನೆಲೆ ಆಗಲಿ ಯಾವ ಥರ ಐತೆ ಅಂತೇಳಿ ಎಲ್ಲ ನಿಮ್ಗೆ ತೋರಿಸೀನಿ. ನಿಮ್ಗೆ ಇಷ್ಟ ಆಗಿದೆ ಅಂತ ಈ ವಿಡಿಯೋ ತಿಳ್ಕೊತೀನಿ. ಇಷ್ಟ ಆಗಿದ್ರೆ subscribe and share and comment ಮುಖಾಂತರ ತಿಳಿಸ್ರಿ. ನೀವು ಕಮೆಂಟ್ ಶೇರ್ ನನಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಅನಿಸ್ತೈತಿ ನನ್ನ ವಿಡಿಯೋ ನಿಮ್ಗೆ ಇನ್ನೂ ಚಲೋ ಅನ್ಸಕತ್ತಾವ ಅಂತ ಹೇಳಿ ಮತ್ತೆ ನೆಕ್ಸ್ಟ್ ವಿಡಿಯೋ ಮಾಡ್ಬೇಕಂತ ಅನ್ಸಾಯ್ತಿ. ಅದ್ರ ಸಲುವಾಗಿ ದಯವಿಟ್ಟು ಹೆಂಗೈತೆ ಅನಿಸ್ತೈತೆ ಅಂತೇಳಿ ಒಂದು ಸಲ ತೋರಿಸಿ ಹೇಳ್ರಿ. Okay, bye bye, take care. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.